ಏನು ಸರ್, ಬೆವರು ಸುರ್ಸ್ಕೊಂಡು ತುಂಬ ಏನೋ ಮಾಡ್ತಾ ಇದ್ದೀರಾ?
ಬೀಜ ಹಾಕ್ತಾ ಇದ್ದೀನಿ.
ಏನು ಬೀಜ ಸರ್ ಅದು?
ವೆಲ್ವೆಟ್ ಬೀನ್ಸ್ ಕೇಳಿದ್ಯಾ?
ಇಲ್ಲ ಸರ್, ಇದು ಈ ಚಳಿಗಾಲದಲ್ಲಿ ಹಾಕ್ತಾ ಇದ್ದೀರಾ, ಚೆನ್ನಾಗಿ ಬರುತ್ತಾ ಅದು?
ಚಳಿಗಾಲದಲ್ಲಿ ಆ್ಯಕ್ಚುಲಿ ಏನಕ್ಕೆ ಹಾಕ್ತಾ ಇದ್ದೀನಿ ಅಂದರೆ, ಇನ್ನು 2-3 ತಿಂಗಳಲ್ಲಿ ಬಿಸಿಲು ಸ್ಟಾರ್ಟ್ ಆಗುತ್ತೆ, ಬೇಸಿಗೆ. ಸೊ ಬೇಸಿಗೆ ಸ್ಟಾರ್ಟ್ ಆಯಿತು ಅಂದರೆ ಗೇಮೆ ಮಾಡಲಿ ಮಾಡ್ದಲೇ ಇರಲಿ, ಬಿಸಿಲು ಡೈರೆಕ್ಟ್ ನೆಲ ಕೊಡಿದ್ರೆ ಎರೆಹುಳಕ್ಕೂ ತೊಂದರೆ, ಜೀವಾಣುಗಳಿಗೂ ತೊಂದರೆ. ಸೊ ಅದಕ್ಕೋಸ್ಕರ ಇದನ್ನ ಹಾಕಿದ್ರೆ ತೋಟ ತುಂಬ ಬಳ್ಳಿ ಆಗುತ್ತೆ. ಮಳೆಗಾಲ ಇನ್ನೇನು ಮೇ ಜೂನ್ ಹತ್ರ ಬಂದಾಗ ಕತ್ತರಿಸ್ಬಿಟ್ರೆ ಒಳ್ಳೆ ಗೊಬ್ಬರ ಆಗುತ್ತೆ.
ಅಕ್ಕಪಕ್ಕದವರೆಲ್ಲ ಗೇಮೆ ಮಾಡೋರೆ, ನೀವು ಮಾಡಲ್ವಾ?
ಗೇಮೆ ಆ್ಯಕ್ಚುಲಿ ಅಡಿಕೆ ಗಿಡದಲ್ಲಿ ಮಾಡಬಾರ್ದು. ಏನು ಗೊತ್ತಾ?
ಯಾಕೆ?
ಇಲ್ಲಿ ನೋಡಿ ಬನ್ನಿ, ಇಲ್ಲಿ ಕಾಣಿಸ್ತಾ ಇದೆಯಾ ಏನಾದರೂ?
ಬೇರ್ಗಳು ಕಾಣ್ತಾ ಇದ್ದಾವೆ.
ಇದೇಂತ್ರ ಬೇರೆ ಗೊತ್ತಾ?
ಅಡಿಕೆದು ಅನ್ಸುತ್ತೆ, ಇಲ್ಲ ತೆಂಗಿನ ಮರದ್ದು.
ಸೊ ಈ ಬೇರೇನಿದೆ ಇದಕ್ಕಿನ್ನ ಚಿಕ್ಕ ಬೇರುಗಳು ಬರುತ್ತೆ. ಇದೇನು ನೋಡ್ತಾ ಇದ್ದೀರಾ, ಇದರಲ್ಲಿ ಮತ್ತೆ ನೋಡಿ ಚಿಕ್ಕ ಚಿಕ್ಕ ಬೇರು ಹೊಡೆದಿರುತ್ತೆ. ಇದ್ರ ಕೆಲಸ ಏನು ಅಂದ್ರೆ ನೀರು ಮತ್ತೆ ಆಹಾರ, ಅಂದ್ರೆ ಗೊಬ್ಬರ ಹುಡ್ಕೊಂಡು ಹೋಗಿರುತ್ತೆ. ಇಲ್ಲೆಲ್ಲ ಏನಿದೆ ಕಸ, ಸೊ ಗರಿ ಹಾಕಿದೀವಿ ನೋಡಿದ್ರ, ಇಲ್ಲೆಲ್ಲ ಬಂದಿದೆ ಈಗ ಬೇರುಗಳು ಗೊಬ್ಬರ ಹುಡ್ಕೊಂಡು. ನಾವೇನಾದ್ರೂ ಗೇಮೆ ಮಾಡಿದ್ರೆ ಈ ಬೇರೆಲ್ಲ ಕಟ್ಟಾಗುತ್ತೆ. ಕಟ್ಟಾಗಿ ಮತ್ತೆ ನಾವು ಗೊಬ್ಬರ ಹಾಕಿದ್ರೆ ವೇಸ್ಟ್. ಸೊ ಬೆಟರ್ ಗೇಮೆ ಮಾಡದೇ ಇರೋದು. ಯಾವುದೇ ಗಿಡ ಮರ ಆಗಲಿ ಚಳಿಗಾಲದಲ್ಲಿ ಮೇಯ್ನಾಗಿ ಮಾಡಬಾರ್ದು. ಅಡಿಕೆ ಮರದಲ್ಲಂತೂ 100% ಮಾಡಲೇಬಾರ್ದು.
ಒಂದು ನಿಮಿಷ, ಈ ಬೀಜ ಎಲ್ಲಿ ಸಿಗುತ್ತೆ ಅಂತಾನೆ ಹೇಳಲಿಲ್ಲ.
ಇದು ಯಾವ್ದಾದ್ರು ಕೃಷಿ ಇಲಾಖೆ ಅಥವಾ ನಿಯರೆಸ್ಟ್ ಗೊಬ್ಬರದ ಅಂಗಡಿಗಳಿರುತ್ತಲ್ಲ, ಅಲ್ಲಿ ವಿಚಾರಿಸಿ, ವೆಲ್ವೆಟ್ ಬೀನ್ಸ್ ಅಂತ ಸಿಗುತ್ತೆ.
ನಿಮಗೆ ಈ ಇನ್ಫಾರ್ಮೇಷನ್ ಯೂಸ್ಫುಲ್ ಅನ್ಸಿದ್ರೆ ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ.